ಉಮರ್ ಶರೀಫ್ ಹ ಇದು ಭೂಮಿ ಅನ್ನೋದನ್ನ ಟ್ರಾನ್ಸಿಷನ್ ಪಾಯಿಂಟ್ ಅನ್ಕೊಂಡಿರೋರಿಗೆ ಯಾರು ನಮಾಜ್ ಮಾಡಿದ್ರೆ ಏನು ಯಾರು ಜನಾಜ ಮಾಡಿದ್ರೆ ಫಸ್ಟ್ ನಾನು ಹೇಳೋದು ಫಸ್ಟ್ ಸ್ವರ್ಗದಲ್ಲಿ ಏನು ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಭೂಮಿ ಮೇಲೆ ಏನು ಸಿಗುತ್ತೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ ಅವರಿಗೆ ನೀವು ಹೇಳಿದಂಗೆ ಆ ಮನಸ್ಥಿತಿಯಲ್ಲಿರುವಂತಹವರಿಗೆ ಒಳ್ಳೆ ನಿಮ್ಮ ಬಹಿಷ್ಕಾರ ತಗೊಂಡು ಏನಾಗಬೇಕಾಗಿದೆ ಒಳ್ಳೆ ಒಳ್ಳೆ ಪ್ರಶ್ನೆ ಮಾಡಿದ್ರಿ ಸ್ವರ್ಗದಲ್ಲಿ ಜಾಗ ಬೇಕಾಗಿರೋರಿಗೆ ಇದೇನು ಬೇಕಾಗಿದೆ ನಾನು ಹೇಳೋದಂದ್ರೆ ಇವರು ನರಕದ ನಾಯಿಗಳು ಅಂತ ಹೇಳ್ಕೊಳ್ತಿದೀನಿ ನಾನು ಸುಮ್ಮನೆ ಮಾತಾಡೋದಲ್ಲ ಪ್ರವಾದಿಯ ಮಾತಾಗಿದೆ ಪ್ರವ ಸಹಿ ಬುಖಾರಿನಲ್ಲಿ ಪ್ರವಾದಿ ಮಾತು ಏನಂದರೆ ಯಾವೊಬ್ಬ ವ್ಯಕ್ತಿ ಅಮಾಯಕರನ್ನು ಮತ್ತು ಮುಸ್ಲಿಮೇತರನ್ನು ಕೊಂದಾಗ್ತಾನೋ ಅವನು ನರಕದ ನಾಯಿ ಖಿಲಾಬುನ್ನಾರ್ ಅಂತ ಆ ಪದವು ಹಾಗೆ ಇದೆ ಮತ್ತು ಪ್ರವಾದಿಯ ಮಾತು ಹೇಳ್ತಿದ್ದೆ ಈ ಈ ಮಾತು ಅಂದರೆ ಧರ್ಮದ ಆಧಾರದ ಮೇಲೆ ಮಾಡೋ ಕೆಲಸನಾ ಹ ಬಸವಣ್ಣ ನಾನು ಮುಸಲ್ಮಾನ ಇದ್ರೂ ಕೂಡ ನೋಡಿ ಬಸವನ ಬಗ್ಗೆ ಕೂಡ ನಾನು ಮಾತಾಡ್ಬೇಕಿದೆ ಪ್ರತಿ ಭಯೋತ್ಪಾದನೆ ಆದಾಗ್ಲೂ ಕೂಡ ಇಸ್ಲಾಂ ಇದನ್ ಹೇಳೋದಿಲ್ಲ ಕುರಾನ್ ಇದನ್ ಹೇಳೋದಿಲ್ಲ ಎಷ್ಟು ಕೆಲಸ ನೋಡಿ ಪೈಗಂಬರ ಏನ್ ಹೇಳಿದ್ರು ಕುರಾನ್ ನಲ್ಲಿ ಏನಿದೆಯೋ ಇಸ್ಲಾಂ ನಲ್ಲಿ ಏನಿದೆಯೋ ಕಟ್ಕಂಡ್ ನಮ್ಗೆ ಏನಾಗಬೇಕಾಗಿದೆ ಒಂದು ಪ್ರವಾಸ ಒಂದು ನಿಮಿಷ ಕೇಳಿಸ್ಕೊಂಡ್ಬಿಡಿ ಹೆಂಡತಿ ಮಕ್ಕಳನ್ನ ಕರ್ಕೊಂಡು ಪ್ರವಾಸಕ್ಕೆ ಹೋದ ಒಂದು ಒಳ್ಳೆ ಒಳ್ಳೆಯ ಅನುಭವವನ್ನು ನಿರೀಕ್ಷೆ ಮಾಡ್ತಾನೆ ಅಷ್ಟೇ ನೀವು ಕಾಶ್ಮೀರದ ಬೆಟ್ಟ ನೋಡೋಣ ಹಿಮ ನೋಡೋಣ ಹಸಿರು ನೋಡೋಣ ಅನ್ಕೊಂಡು ಹೋಗಿರುವಂತವನಿಗೆ ನರಕ ತೋರಿಸ್ಬಿಟ್ರಲ್ಲ ಖಂಡಿತ ಖಂಡಿತ ನೋಡಿ ಈ ಪಿಶಾಶಿಗಳನ್ನ ಬಿಡಬಾರದು ಪಿಚಾಶಿಗಳನ್ನು ಬಿಡಬಾರದು ಆ ಮಾಡಿರೋರು ಯಾರು ಮುಸಲ್ಮಾನ್ರಂತನೂ ನಾನು ಗುರುತುಪಡಲ್ ಪಡಿಸಲ್ಲ ನಾನು ಇವರೆಲ್ಲ ಮುಸಲ್ಮಾನರು ಇಲ್ಲ ಅಂತ ಫಸ್ಟ್ ಹೇಳ್ಕೊಳ್ತೀನಿ ಎರಡನೇ ವಿಷಯ ಇವರೆಲ್ಲ ಡೆವಿಲ್ಸು ಶೈತಾನ್ಗಳು ಶೈತಾನಿನ ದಾರಿನಲ್ಲಿ ಹೋಗೋವರು ಯಾಕೆ ಇಷ್ಟೊಂದು ಜನ ಡೆವಿಲ್ಸ್ ಹುಡ್ತಾ ಇದ್ದಾರೆ ಸರ್ ಅದರಲ್ಲಿ ತಪ್ಪು ಮಾಹಿತಿಯನ್ನು ಕೊಟ್ಟು ಅವ್ರನ್ನ ಬೇರೆ ಕಡೆ ಮಿಸ್ಗೈಡ್ ಮಾಡಕ್ಕಂಥ ಸಂಸ್ಥೆಗಳು ಇವೆ ಮುಸಲ್ಮಾನರಲ್ಲಿ ಸಂಸ್ಥೆಗಳು ಇವೆ ನಾನು ಏನು ಹೇಳ್ಕೊಳ್ತೀನಿ ಅವ್ರಿಗೆ ಯಾಕೆ ನಾವು ಕರುಣೆ ತೋರಿಸ್ಬೇಕಂತ ಹೇಳ್ತಿದ್ದೀನಿ ಈ ಸಾವಿರದ ನಾನೂರು ವರ್ಷದಲ್ಲಿ ಲಕ್ಷಾಂತರ ಭಯೋತ್ಪಾದಕರನ್ನು ಕೊಲ್ಲಲಾಗಿದೆ ಭಯೋತ್ಪಾದನೆ ಹುಟ್ಟದ ಕಡಿಮೆ ಆಗಿದೆಯಾ ಭಯೋತ್ಪಾದಕರು ಹುಟ್ಟದ ಕಡಿಮೆ ಎಲ್ಲಿಂದ ಬರ್ತಾ ಇದೆ ಐಡಿಯಾಲಜಿ ಏನು ಅಂತ ನಾನು ಪ್ರಶ್ನೆ ಮಾಡ್ತಾ ಇದ್ದೀನಿ ಐಡಿಯಾಲಜಿ ಏನಂದ್ರೆ ಅವರಲ್ಲಿ ಒಂದು ತಪ್ಪು ಕಲ್ಪನೆಗಳು ತಪ್ಪು ಅರ್ಥೈಸಿಕೊಂಡು ಅವ್ರು ಏನ್ ಮಾಡ್ತಾ ಇದ್ರೆ ಮುಸ್ಲಿಂ ಯೇತರ ಜೊತೆಗೆ ಜೀವನ ಮಾಡೋಕ್ಕಾಗೋದಿಲ್ಲ ಅಂತ ಆ ಒಂದು ಮನಸ್ಥಿತಿ ಇದೆಯಲ್ಲ ಅದೇ ಪಾಕಿಸ್ತಾನನ ಸೃಷ್ಟಿ ಮಾಡೋಕ್ಕೆ ಒಂದು ಕಾರಣ ಇತ್ತು ಆ ಟೈಮ್ನಲ್ಲಿ ಕೂಡ ಅಬುಲ್ ಕಲಾಂ ಆಜಾದು ಅದಕ್ಕೆ ವಿರುದ್ಧವಾಗಿ ನಿಂತ್ಕೊಂಡ್ರು ಕಾಂಗ್ರೆಸ್ನಲ್ಲಿ ಪ್ರೆಸಿಡೆಂಟಾಗಿ ಒಂದು ಕಾಲ ಇದ್ದ ಅಬುಲ್ ಕಲಾಂ ಆಜಾದ್ ಅದಕ್ಕೆ ವಿರುದ್ಧವಾಗಿ ನಿಂತ್ಕೊಂಡ್ರು ಅದರ ವಿರುದ್ಧವಾಗಿ ನಾವು ನಿಂತ್ಕೊಂಡಿದ್ದೀವಿ ಯಾಕೆ ನಮ್ಮ ಮೊಹಮ್ಮದ್ ಉಸ್ಮಾನ್ ಬ್ರಿಗೇಡಿಯರ್ ಮೊಹಮ್ಮದ್ ಉಸ್ಮಾನ್ ಪಾಕಿಸ್ತಾನ ಬಂದು ವಿಭಜನೆ ಆಗಿರುವಾಗ ಅವ್ರಿ ಅಂದರೆ ಸೆಪ್ರೇಟಾಗಿರುವಾಗ ಪಾಕಿಸ್ತಾನ್ ಆಗಿ ಹೋಗಿರುವಾಗ ಪಾಕಿಸ್ತಾನ ಒಂದು ಕರೆದ್ರು ನೀವು ನಮ್ಮ ಜೊತೆಗೆ ಬನ್ನಿ ಅಂತ ಬರೋಲ್ಲ ನಾನು ಭಾರತೀಯ ಭಾರತ ಜೊತೆಗೇ ಇರ್ತೀನಿ ಅಂತ ಹೇಳಿ ಲಯನ್ ಆಫ್ ನೌಶರಾ ಅಂದ ಹೆಸರು ಪಟ್ಕೊಂಡು ಅವರು ಅಲ್ಲೇ ತೀರೋದ್ರು ಎಲ್ಲಿ ಇನ್ ದ ಪ್ರೊಟೆಕ್ಷನ್ ಆಫ್ ನೌಶರ ಎನ್ನುವ ಜಾಗ ಕಾಶ್ಮೀರ್ನಲ್ಲಿ ನಲ್ಲಿ ಇರತಕ್ಕಂಥ ಒಂದು ಜಾಗವನ್ನ ಅದನ್ನ ಸೇವ್ ಮಾಡಕ್ಕೋಸ್ಕರ ರಕ್ಷಣೆ ಮಾಡಕ್ಕೋಸ್ಕರ ಅವ್ರ ಜೀವನ ಕಲ್ಕೊಂಡ್ರು ಮಹಾವೀರ್ ಚಕ್ರವನ್ನು ಪಡ್ಕೊಂಡ್ರು ಸೊ ಇದು ನಮ್ಮ ಇತಿಹಾಸ ಆಗಿರಬೇಕು ಇದೇ ನಮ್ಮ ಇತಿಹಾಸ ಉಮರ್ ಶರೀಫ್ ಹೌದು ಅವರೆಲ್ಲಾ ಮುಸ್ಲಿಮರಾಗ್ತಾರೆ ಹೌದು ಹೌದು ಬ್ರಿಗೇಡಿಯರ್ ಮುಸ್ಲಿಮರಾಗ್ತಾರೆ ಈ ಭಯೋತ್ಪಾದಕರ ಕೈಯಲ್ಲಿ ಸತ್ತಂತಹ ಪೋನಿ ನಡೆಸ್ತಾ ಇದ್ದವನು ಮುಸ್ಲಿಂ ಆಗ್ತಾನೆ ಹೌದು ಗಾಯಗೊಂಡ ಹುಡುಗನ ಹೊತ್ಕೊಂಡು ಬಂದವನು ಮುಸ್ಲಿಂ ಅಂತ ಹೌದು ಬಟ್ ಬಂದವನು ಮುಸ್ಲಿಂ ಅಲ್ಲ ಬೇಡ ಅವನು ಅವನು ನಮ್ಮ ಧರ್ಮದಲ್ಲಿ ಬೇಕವೇ ಬೇಡ ನಾನು ಆ ನಿಲು ತೊಗೊಳ್ತಿದ್ದೀನಿ ಈ ಧೈರ್ಯ ಯಾವತ್ತಿಗೆ ಮುಸಲ್ಮಾನರಿಗೆ ಬರುತ್ತೋ ಇಡೀ ಭಾರತೀಯ ಮುಸಲ್ಮಾನರಿಗೆ ಬರುತ್ತೋ ಅವತ್ತಿಗೆ ನೀವು ನೋಡ್ತೀರಾ ಒಗ್ಗಟ್ಟು ಹೇಗೆ ಸೃಷ್ಟಿಯಾಗತ್ತೆ ಅಂತ ಹಿಂದೂ ಮುಸ್ಲಿಂ ನಡುವೆ ಯಾವತ್ತೂ ಭಯೋತ್ಪಾದನೆ ಮಾಡೋನು ನಮ್ಮವನಲ್ಲ ಅವನನ್ನು ನಾವು ಮುಸ್ಲಿಂ ಸಮಾಜ ಸೇರಿಸ್ಕೊಳ್ಳಲ್ಲ ಅಂತ ನೀವು ಘೋಷಣೆ ಮಾಡದೇ ಇರೋವರೆಗೂ ಈ ಪ್ರಾಬ್ಲಮ್ ಹೀಗೇ ಇರುತ್ತೆ ಇಂಥವ್ರನ್ನ ಬಹಿಷ್ಕರಿಸಬೇಕು ಇದು ಫಸ್ಟು ಹೇಳೋದು ಆಯಿತು ಇಸ್ರೇ ಇಸ್ ಇಸ್ರೇಲ್ನಲ್ಲಿ ಇದೇ ರೀತಿಯಾಗಿ ಇಸ್ರೇಲ್ನ ಒಳಗೆ ನುಗ್ಗಿ ಅಮಾಯಕರನ್ನು ಕೊಂದು ಹಾಕಿದ ಹಮಾಸ್ನ ಭಯೋತ್ಪಾದಕರ ಬಗ್ಗೆ ಈ ಮಾತು ಹೇಳ್ತೀರಾ ನೋಡಿ ಹಮಾಸ್ನಲ್ಲಿ ಅವ್ರು ಮಾಡಿರುವ ಕೃತ್ಯ ಇದೆಲ್ಲ ಅಮಾಯಕರನ್ನು ಕೊಂದು ಅದು ಕೂಡ ನಾನು ಒಪ್ಕೊಳ್ಳೆ ಒಪ್ಕೊಳ್ಳೋದಿಲ್ಲ ಆದರೆ ಮುಸ್ಲಿಮೋ ಮುಸ್ಲಿಮ್ ಇಲ್ಲ ಅಂತ ಹೇಳೋಕ್ಕೆ ನನಗೆ ಇವಾಗ ನಾನು ಯಾಕೆ ಇಮಿ ಇಲ್ಲ ಇಲ್ಲ ಇವಾಗ ನಾನು ಇಮಿಡಿಯೇಟಾಗಿ ನಾನು ಮಾತಾಡಿಬಿಟ್ರೆ

ಯಾರು ಹಮಾಸಿನ್ವ ಒಂದು ಆರ್ಗನೈಸೇಷನ್ ಅದು ಬರೀ ಆರ್ಗನೈಸೇಷನ್ ಗಾಜಾವನ್ನು ಆಡಳಿತ ಮಾಡುವ ಒಂದು ಪಕ್ಷವಾಗಿದೆ ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ ನೀವು ನೋಡ್ತಿದ್ದೀರಾ ಏಷ್ಯಾ ನೆಟ್ ಸುವರ್ಣ ನ್ಯೂಸ್